ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಒಬ್ಬನಲ್ಲಿ ನಿಂತಾಡುವನು, ಮತ್ತೊಬ್ಬನಲ್ಲಿ ನೋಡುವನು, ಬೇಡುವನೊಬ್ಬನಲ್ಲಿ ನೀಡುವನು, ಮಾತಾಡುವನು ಬೆರಗಾಗಿ. ಅಬ್ಬರದ ಹೆದ್ದೈವನಿವ ಮತ್ತೊಬ್ಬರನು ಲೆಕ್ಕಿಸನು, ಲೋಕದಳು ಒಬ್ಬನೇತ ಬಾಧ್ಯ ಬಾಧಕನಾಹ ನಿರ್ಭೀತ. ಭಗವಂತನ ಅಪಾರವಾದ ಕಾರುಣ್ಯವನ್ನು ಹೇಳ್ತಾ ಜಗನ್ನಾಥದಾಸರಂತಾರೆ, ಏನವನ ಅದ್ಭುತವಾದ ವ್ಯಾಪಾರವಪ್ಪ, ಕಲ್ಪನೆ ಮಾಡಿದರೆ ಆಶ್ಚರ್ಯಕರವಾದ ಸಂಗತಿ. ಇಂತಹ ಕರುಣಾಶಾಲಿ ಅವನು ಮಾಡುವ ವ್ಯಾಪಾರಗಳನ್ನು ಚಿಂತನೆ ಮಾಡಿದರೆ ಆಶ್ಚರ್ಯವಾಗ್ತದೆ. ಎಂತಹ ವ್ಯಾಪಾರವನದು ಅಂದರೆ, ಜಗತ್ತಿನಲ್ಲಿ ಯಾವ್ಯಾವ ಚೇತನನ ಏನೇನು ವ್ಯಾಪಾರಗಳಂತ ಇದೆಯೋ ಆ ಎಲ್ಲ ವ್ಯಾಪಾರಗಳನ್ನು ತಾನೇ ಮಾಡಿಸ್ತಾನೆ. ಒಳಗೆ ಬಿಂಬನಾಗಿದ್ದು ಆಯಾ ಚೇತನರ ಯೋಗ್ಯತೆಯ ಪ್ರಾಚೀನ ಕರ್ಮಗಳನ್ನು ಅನುಸರಿಸಿ ತಾನೇ ಆ ವ್ಯಾಪಾರಗಳನ್ನು ಒಳಗೆ ನಿಂತು ಮಾಡಿ ಆ ಚೇತನರಿಂದ ತಾನೇ ಮಾಡಿಸ್ತಾನೆ. ಶಾಸ್ತ್ರಕಾರರಂತಾರೆ, ತತ್ರ ತತ್ರ ಸ್ಥಿತೋ ವಿಷ್ಣು ತತ್ತತ್ಶಕ್ತಿ ಪ್ರಬೋಧಯನ್ ಏಕ ಏವ ಮಹಾಶಕ್ತಿ ಕುರುತೆ ಕಾರ್ಯಮಂಜಸ ಅಂತ. ಏಕ ಏವ ಮಹಾಶಕ್ತಿ, ಮಹಾಶಕ್ತಿ ಭಗವಂತ ಏಕ ಏವ, ತಾನೊಬ್ಬನೇ ಎಲ್ಲ ಕಾರ್ಯಗಳನ್ನು ಮಾಡ್ತಾನೆ, ಪ್ರತಿಯೊಬ್ಬ ಚೇತನನ ಅಂತರ್ಯಾಮಿಯಾಗಿದ್ದು. ಆದರೆ ಅವನು ಮಾಡ್ತಾನೆ ಎನ್ನುವ ತಿಳುವಳಿಕೆಯನ್ನೇ ಕೊಡಲ್ಲ. ಇದೇ ಅವನ ಅಪಾರವಾದ ಬಂಧಕ ಶಕ್ತಿ. ಎಲ್ಲವನ್ನು ತಾನೇ ಮಾಡ್ತಾನೆ, ಅವನು ಮಾಡಿಸ್ತಾ ಇದ್ದಾನೆ ಒಳಗಿದ್ದು ಅನ್ನುವ ಕಲ್ಪನೆ ಚೇತನರಿಗೆ ಬರಲ್ಲ. ಇದೇ ಅವನು ಬಂಧನ ಮಾಡತಕ್ಕಂತಹ ಅಪಾರವಾದ ಬಂಧಕ ಶಕ್ತಿ. ಚೇತನನಿಗೆ ಇದೇ ಜ್ಞಾನ, ನಾನು ಮಾಡಿದೆ, ನಾನು ಕೊಟ್ಟೆ, ನಾನು ತಂದೆ, ನಾನಿಲ್ದಿದ್ರೆ ಹಾಗೆ, ಇವೆಲ್ಲ ನಾವು ಮಾತನಾಡ್ತೇವಲ್ಲ, ಇದೆಲ್ಲ ಬಂಧಕವಾದ ಮಾತುಗಳು. ನಾನು ಯಾವುದನ್ನು ಮಾಡ್ತಾ ಇಲ್ಲ. ನಾಹಂಕರ್ತ ಹರಿಃಕರ್ತ ತತ್ಪೂಜಾ ಕರ್ಮಚಾಖಿಲಂ, ಈ ಮಾತುಗಳು ಶಾಸ್ತ್ರದಲ್ಲಿ ಬಂದದ್ದೇ ಈ ಚಿಂತನೆಗೋಸ್ಕರವಾಗಿ. ನಮಗೆ ಬಂಧ ಬಿಡುಗಡೆ ಆಗಬೇಕಾದ್ರೆ ಅವನ ಕರ್ತೃತ್ವದ ಕಲ್ಪನೆ ನಮಗೆ ಬರಬೇಕು. ಅವನ ಕರ್ತೃತ್ವದ ಕಲ್ಪನೆ ಸ್ವತಂತ್ರವಾದ ಕರ್ತೃತ್ವ ಅವನದು. ನಾವು ಕರ್ತೃಗಳಾದರೂ ಕೂಡ ಸ್ವತಂತ್ರವಾಗಿ ಯಾವುದನ್ನು ಮಾಡಲಾರೆವು, ಅಸ್ವತಂತ್ರರು. ಸ್ವತಂತ್ರನಾದವನು ಅವನೊಬ್ಬನೇ, ಯಾರಿಗೂ ಸ್ವಾತಂತ್ರ್ಯ ಇಲ್ಲ. ಲಕ್ಷ್ಮೀದೇವಿ ಹಿಡಿದು ಸಮಸ್ತ ಚೇತನರಿಗೂ ಅಸ್ವಾತಂತ್ರ್ಯವನ್ನು ಕಾಣ್ತಾ ಇದೆ ಶಾಸ್ತ್ರ. ಕಾರಣ ಅವನೊಬ್ಬನೇ ಸ್ವತಂತ್ರೋ ಭಗವಾನ್ ವಿಷ್ಣು, ಅವನೊಬ್ಬನೇ ಸ್ವತಂತ್ರ ಶಕ್ತಿ, ಸ್ವತಂತ್ರ ಕರ್ತ ಅಂತದೆ ವ್ಯಾಕರಣವೂ ಕೂಡ. ಇಂತಹ ಸ್ವತಂತ್ರನಾಗಿ ತಾನೇ ಕರ್ತಾರನಾಗಿ ಸಮಸ್ತ ಚೇತನರ ಅಧಿಷ್ಠಾನದಲ್ಲಿದ್ದು, ಹೇಗೆ ಬ್ರಹ್ಮನಲ್ಲಿ ಶಿವನಲ್ಲಿ ಇದ್ದು ಸೃಷ್ಟಿ ಸಂಹಾರವನ್ನು ಮಾಡ್ತಾನೋ ಹಾಗೆ ಸಮಸ್ತ ಚೇತನರನ್ನು ಅಧಿಷ್ಠಾನವಾಗಿ ಇಟ್ಟುಕೊಂಡು ಅವರವರ ವ್ಯಾಪಾರಗಳನ್ನು ಅವನೇ ಮಾಡಿಸ್ತಾನೆ. ಇದನ್ನೇ ನಾವು ತಿಳಿಯಬೇಕಾಗಿರತಕ್ಕಂಥದ್ದು. ಉಪಾಸಕನಾದವ ಉಪಾಸನೆಗೆ ತಂದುಕೊಳ್ಳಬೇಕಾಗಿರತಕ್ಕಂತಹ ವಿಚಾರ ಇದೆ. ತತ್ರ ತತ್ರ ಸ್ಥಿತೋ ವಿಷ್ಣು. ಆಯಾ ಚೇತನರಲ್ಲಿ ಹೇಗೆ ತಾನು ಬೇರೆ ಬೇರೆ ಅಧಿಷ್ಠಾನದಲ್ಲಿದ್ದು ಬೇರೆ ಬೇರೆ ಕಾರ್ಯಗಳನ್ನು ಭಗವಂತ ಮಾಡುತ್ತಾ ಇದ್ದಾನೆ ಅನ್ನೋದನ್ನೇ ಮನಸ್ಸಿಗೆ ಚಿಂತನೆ ಕೊಡಬೇಕಾಗಿರತಕ್ಕಂಥದ್ದು ನಾವು. ಯಾವ ರೀತಿ ದಾಸರಂತಾರೆ, ಒಬ್ಬನಲ್ಲಿ ನಿಂತಾಡುವನು, ಮತ್ತೊಬ್ಬನಲ್ಲಿ ನೋಡುವನು, ಬೇಡುವನೊಬ್ಬನಲ್ಲಿ ನೀಡುವನು, ಮಾತಾಡುವನು ಬೆರಗಾಗಿ. ಒಬ್ಬನಲ್ಲಿ ನಿಂತಾಡುವನು. ಅನೇಕ ವಿಧವಾಗಿರತಕ್ಕಂತಹ ಆಟಗಳನ್ನು, ಆಟ ಅಂದರೆ ಬರೀ ಚಿಣಿಕೋಲಾಟ ಅಲ್ಲ. ನಾವೆಲ್ಲ ಬೆಳಗಿನಿಂದ ಸಂಜೆಯವರೆಗೆ ಪ್ರಾತಃ ಪ್ರಭೃತಿ ಸಾಯಾಂತವಾಗಿ ಸಾಯಾದಿ ಪ್ರಾತರಾಂತವಾಗಿ ಮಾಡತಕ್ಕಂತಹ ಕಾಯಿಕ, ವಾಚನಿಕ, ಮಾನಸಿಕ ಎಲ್ಲ ವ್ಯಾಪಾರಗಳು ಕೂಡ, ಸಕಲೇಂದ್ರಿಯ ವ್ಯಾಪಾರಗಳು ಕೂಡ, ಈ ಎಲ್ಲ ಸಕಲೇಂದ್ರಿಯಗಳ ಆಟವನ್ನು ಭಗವಂತ ತಾನೇ ಒಳಗಿದ್ದು ನಡೆಸ್ತಾನೆ. ಒಬ್ಬನಲ್ಲಿ ನಿಂತು ಆಡುವನು. ಹೀಗೆ ತಾನೇ ಆ ಚೇತನರನ್ನು ಅಧಿಷ್ಠಾನವಾಗಿ ಇಟ್ಟುಕೊಂಡು ಆಡಿಸ್ತಾ ಇದ್ದಾನೆ. ಸೂತ್ರಸಾರವನು ಅವನು ಆಡಿಸಿದಂತೆ ಜಗತ್ತಿನ ವ್ಯಾಪಾರಗಳು ನಡೀತಾ ಇದೆ. ಹೀಗೆ ತಾನೇ ಆಡಿಸ್ತಾನೆ. ಬೆಳಗಿನಿಂದ ಸಂಜೆಯವರೆಗಿನ ವ್ಯಾಪಾರಗಳನ್ನು ಅವನೇ ಆಡಿಸುವ, ನಾವು ಆಡೋದಿಲ್ಲ. ಅವನೇನು ಆಡಿಸ್ತಾನೋ ಆ ಆಟವನ್ನು ನಾವು ಆಡಬಲ್ಲವೇ ಹೊರತು ನಮಗೆ ಸ್ವತಂತ್ರವಾಗಿ ಯಾವ ವ್ಯಾಪಾರ ಮಾಡುವ ಅಧಿಕಾರವೂ ಇಲ್ಲ. ಅದಕ್ಕೆ ಅವನನ್ನು ದೇವರು ದೇವರು ಅಂತ ಕರೀತಾರೆ. ಬಾಲಃ ಕ್ರೀಡನಕೈರ್ ಯದ್ವತ್ ಕ್ರೀಡತೆ ಸ್ಮಾಭಿರಚ್ಯುತಃ ಅಂತ ಬ್ರಹ್ಮದೇವರು ಶಿವನಿಗೆ ಉಪನಿಷತ್ತಿನಲ್ಲಿ ಉಪದೇಶ ಮಾಡಿದ ಮಾತನ್ನು ಕೇಳ್ತೇವೆ. ಬ್ರಹ್ಮದೇವರನ್ನ ಶಿವ ಕೇಳಿದ, ದೇವರನ್ನು ನಾವು ಹೇಗೆ ಅನುಸಂಧಾನಕ್ಕೆ ತಂದುಕೋಬೇಕು?
ನಮಗೆ ಅನುಸಂಧಾನಕ್ಕೆ ಅವನು ಹೇಗೆ ತಂದುಕೊಳ್ಬೇಕು, ಹೇಗೆ ಅವನನ್ನು ಉಪಾಸನೆ ಮಾಡಬೇಕು ಅಂದರೆ, ಬ್ರಹ್ಮದೇವರು ಶಿವನಿಗೆ ಹೇಳುವ ಮಾತು, ಬಾಲಃ ಕ್ರೀಡನಕೈಹಿ ಯದ್ವತ್ ಕ್ರೀಡತೆ ಅಸ್ಮಾಭಿರಚ್ಯುತಃ. ಮಕ್ಕಳು ಆಟಿಕೆ ಸಾಮಾನುಗಳನ್ನೆಲ್ಲ ಇಟ್ಟುಕೊಂಡು ಆಟವಾಡುತ್ತಾ ಇರ್ತಾರೆ, ಮನೆ ಅಂತ ಕಟ್ತಾರೆ, ಸುತ್ತು ತೋಟ ಅಂತ ಮಾಡ್ತಾರೆ, ಗಿಡಗಳು ಅಂತ ನೆಡ್ತಾರೆ. ಇದು ಇಲ್ಲಿರಬೇಕು, ಬಾಗಿಲು ಇಲ್ಲಿರಬೇಕು, ಕಿಟಕಿ ಇಲ್ಲಿರಬೇಕು, ಕಾಯುವ ಅಂತ ಒಂದು ಗೊಂಬೆ ನಿಲ್ಲಿಸ್ತಾರೆ, ಇವನು ಕಾಯುವವನು ಇಲ್ಲಿರಬೇಕು, ಮನೆಯ ಯಜಮಾನ ಇಲ್ಲಿರಬೇಕು. ಹೀಗೆಲ್ಲ ಅವರೆಲ್ಲ ಆಟವಾಡುವಾಗ ಆಟಿಕೆ ಸಾಮಾನುಗಳನ್ನಿಟ್ಟುಕೊಂಡು ಆಟವಾಡುತ್ತಾ ಇರ್ತಾರೆ. ಹಾಗೆ ಭಗವಂತ ನಮ್ಮನ್ನೇ ಆಟಿಕೆಗಳನ್ನಾಗಿಟ್ಟುಕೊಂಡು ಆಟವಾಡುತ್ತಾ ಇದ್ದಾನೆ. ನಾವು ಆಡುವ ಎಲ್ಲ ಆಟಗಳು ಕೂಡ ಅವನ ಆಟ. ಬಾಲಃ ಕ್ರೀಡನಕೈಹಿ ಯದ್ವತ್ ಅಸ್ಮಾಭಿಃ ಅಚ್ಯುತಃ ಕ್ರೀಡತೆ ಅಂತ ಬ್ರಹ್ಮದೇವರು. ಅವನ ಕೈಯಲ್ಲಿರುವ ಆಟಿಕೆ ಸಾಮಾನುಗಳು ನಾವು. ನೀನು ಸತ್ಯಲೋಕಾಧಿಪತಿಯಾಗಿ ಸತ್ಯಲೋಕದಲ್ಲಿರುವಂಥ ನನ್ನನ್ನು ಅಲ್ಲಿ ಕೂಡಿಸ್ತಾನೆ. ನೀನು ಕೈಲಾಸಾಧಿಪತಿಯಾಗಿ ಇಲ್ಲಿರು ಅಂತ ಕೈಲಾಸದಲ್ಲಿ ನಿನ್ನನ್ನು ಕೂಡಿಸ್ತಾನೆ. ನೀನು ಸ್ವರ್ಗಾಧಿಪತಿಯಾಗಿ ಸ್ವರ್ಗದಲ್ಲಿ ಕೂಡು ಅಂತ ಇಂದ್ರನನ್ನು ಅಲ್ಲಿ ಕೂಡಿಸ್ತಾನೆ. ಹೀಗೆ ಯಾರ್ಯಾರನ್ನು ಎಲ್ಲೆಲ್ಲಿ ಕೂಡಿಸಬೇಕು ಅಲ್ಲಲ್ಲಿ ಕೂಡಿಸಿ ಅವರವರಿಂದ ಆಯಾ ವ್ಯಾಪಾರಗಳನ್ನು, ಆಟಗಳನ್ನು ಆಡಿಸ್ತಾ ಇದ್ದಾನಪ್ಪ. ಇದು ದೇವರ ವ್ಯಾಪಾರ. ಯಾವರನ್ನೇ ನಾವು ವ್ಯಾಪಾರವನ್ನು ಕಂಡ್ರೆ, ಯಾವುದೇ ಚೇತನನ ಯಾವುದೇ ವ್ಯಾಪಾರ ನಾವು ಕಂಡರೂ ಕೂಡ ಅದು ಭಗವಂತನ ವ್ಯಾಪಾರ. ಒಬ್ಬನಲ್ಲಿ ನಿಂತಾಡುವನು, ಒಳಗೆ ತಾನೇ ನಿಂತು ಈ ಆಟ ಆಡಿಸ್ತಾ ಇದ್ದಾನೆ. ಇದು ಇವನ ಸ್ವತಂತ್ರ ವ್ಯಾಪಾರಕ್ಕೆ ಒಳಪಟ್ಟದ್ದಲ್ಲ. ಸ್ವತಂತ್ರನಾದ ಭಗವಂತ ಒಳಗಿದ್ದು ಆ ಚೇತನನಿಂದ ಈ ಆಟವನ್ನು ಆಡಿಸ್ತಾ ಇದ್ದಾನೆ. ಒಬ್ಬನಲ್ಲಿ ನಿಂತಾಡುವನು, ಮತ್ತೊಬ್ಬನಲ್ಲಿ ನೋಡುವನು. ಒಬ್ಬನು ಆಟವಾಡುತ್ತಾ ಇದ್ದರೆ ಇನ್ನೊಬ್ಬನು ನೋಡಬೇಕು ಅಲ್ವಾ? ಆಟ ಆಡುವವನಲ್ಲಿ ನಿಂತು ಆಟವಾಡಿಸ್ತಾನೆ, ನೋಡುವವನಲ್ಲಿ ನಿಂತು ನೋಡುವವನು ಅವನೇ. ನಮಗೆ ನೋಡಲಿಕ್ಕೂ ಬರಲ್ಲ. ಯೋ ಅಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೇ ನಮೋ ಭಗವತೆ ಪುರುಷಾಯ ತುಭ್ಯಂ ಅಂತ ಭಾಗವತದಲ್ಲಿ ಧ್ರುವನ ಸ್ತೋತ್ರ ಹೇಳುವಾಗ ಶುಕಾಚಾರ್ಯ ಹೇಳ್ತಾರೆ. ಎಲ್ಲ ಇಂದ್ರಿಯಗಳಲ್ಲಿ ಭಗವಂತ ತಾನೇ ಒಳಗಿದ್ದು ಆ ಇಂದ್ರಿಯ ವ್ಯಾಪಾರಗಳನ್ನು ಮಾಡಿಸಿದರೆ ಆ ಇಂದ್ರಿಯಗಳ ವ್ಯಾಪಾರ ಪ್ರಕಟವಾಗ್ತದೆ, ಇಲ್ಲಾಂದರೆ ಇಂದ್ರಿಯಗಳಲ್ಲಿ ವ್ಯಾಪಾರ ಪ್ರಕಟವಾಗಲ್ಲ. ಶ್ರೋತ್ರಂ ಚಕ್ಷುಸ್ಪರ್ಶನಂಚ ಗೀತೆಯಲ್ಲಿ ಕೃಷ್ಣ ಹೇಳುವಾಗಲೂ ಕೂಡ ಅರ್ಜುನನಿಗೆ ಇದನ್ನೇ ಹೇಳ್ತಾನೆ. ಶ್ರೋತ್ರಂ ಚಕ್ಷು ಸ್ಪರ್ಶನಂಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯಂ ವಿಷಯಾನ್ ಉಪಸೇವತೆ. ವಿಷಯಗಳ ಕಡೆಗೆ ಇಂದ್ರಿಯಗಳು ಹರಿಯೋದು ಅಂದರೆ ಒಳಗಿದ್ದು ನಾನೇ ಹರಿಸ್ತೀನಿ, ಆ ವಿಷಯ ಪದಾರ್ಥಗಳಿದ್ದು ನಾನೇ ಆಕರ್ಷಿಸ್ತೀನಿ, ಆ ವಿಷಯಗಳನ್ನು ನಾನು ಇಂದ್ರಿಯಗಳಿದ್ದು ನಾನೇ ಆಕರ್ಷಿಸಿ ಸ್ವೀಕರಿಸಿ ನಿನಗೆ ಅನುಭವಕ್ಕೆ ಕೊಡ್ತಾನೆ. ಸಕಲೇಂದ್ರಿಯ ವ್ಯಾಪಾರವೂ ಕೂಡ ಅದು ನನ್ನಿಂದ ಅಂತ ತಿಳಿಯಬೇಕು ಅಂತಾನೆ ಕೃಷ್ಣ ಹೇಳುವಾಗ. ಕಾರಣ, ಒಬ್ಬನಲ್ಲಿ ನಿಂತು ಆಡುವನು, ಆಟ ಆಡುವವನು ಅವನೇ, ಆಡುವ ಆಟವನ್ನು ನೋಡುವವರಲ್ಲಿ ನಿಂತು ನೋಡುವವನು ಅವನೇ. ಆಟ ಆಡಲಿಕ್ಕೂ ಬರಲ್ಲ, ನೋಡಲಿಕ್ಕೂ ಬರಲ್ಲ ನಮಗೆ. ಆಡುವವನು ಅವನು, ನೋಡುವವನು ಅವನು. ಕೆಲವು ಸಲ ಯಾವುದೋ ಪದಾರ್ಥ ಬೇಕು ಅಂತ ಬೇಡ್ತೇವೆ, ಬೇಡುವವನು ಅವನೇ. ಬೇಡುವನು, ಬೇಡುವವನಲ್ಲಿ ನಿಂತು ಅವನಿಗೆ ಆ ಪದಾರ್ಥದ ಆಕಾಂಕ್ಷೆಯನ್ನು ಹುಟ್ಟಿಸಿ ಅದನ್ನು ಬಯಸುವಂತೆ ಮಾಡಿ ಆ ಪದಾರ್ಥ ಇನ್ನೊಬ್ಬನಲ್ಲಿ ಇಟ್ಟು ಆ ಪದಾರ್ಥ ಅವನಲ್ಲಿ ಉಂಟು ಅನ್ನುವುದನ್ನು ಇವನಿಗೆ ತಿಳುವಳಿಕೆ ಕೊಟ್ಟು ಅದನ್ನು ಬೇಡುವ ಬಯಕೆ ಕೊಟ್ಟು ಬೇಡಿಸುವವನು ಅವನೇ. ಒಳಗಿದ್ದು ಬೇಡುವನು, ಮಾತಾಡುವನು. ಆ ಪದಾರ್ಥ ಬೇಡಿದಾಗ ಅವನೊಮ್ಮೆ ಕೊಡಬಹುದು, ಆ ಪದಾರ್ಥದ ವ್ಯಾಮೋಹದಿಂದ ಕೊಡದೇ ಇರಬಹುದು. ಕೊಟ್ಟ ನೀಡುವನು, ಅವನೇ ನಿಂತು ಕೊಡಬೇಕು. ಅವನಲ್ಲಿ ನಿಂತು ಕೊಡುವವನು ಅವನೇ, ಇವನಲ್ಲಿ ನಿಂತು ಬೇಡುವವನು ಅವನೇ. ಇವನು ಬೇಡಿದಾಗ ಅವನು ಕೊಟ್ಟರೆ ಇವನಲ್ಲಿ ನಿಂತು ಸ್ವೀಕಾರ ಮಾಡುವವನು ಅವನೇ. ಹೀಗೆ ಭಗವಂತನ ಅದ್ಭುತವಾದ ವ್ಯಾಪಾರಗಳನ್ನು ಅನುಸಂಧಾನ ಮಾಡಬೇಕು ಅಂತಾರೆ. ಏನು ಕರುಣೆ, ಎಷ್ಟು ರೂಪದಿಂದ ಜೀವರಲ್ಲಿ ನಿಂತು ಎಷ್ಟು ವ್ಯಾಪಾರಗಳನ್ನು ಬಯಕೆ ಹುಟ್ಟಿಸಿ ಅದನ್ನು ಕೊಡಿಸಿ ಇದು ನನಗೆ ಸಿಕ್ಕಿತು ಅಂತ ಸಂತೋಷ ಇವನಿಗೆ ಕೊಟ್ಟು, ಏನವನ ಕಾರುಣ್ಯ! ಇಷ್ಟು ರೂಪಗಳಿಂದ ಈ ವ್ಯಾಪಾರಗಳನ್ನು ಮಾಡ್ತಾ ಚೇತನರನ್ನು ನಿಯಂತ್ರಿಸ್ತಾ ಚೇತನರಿಗೆ ಸುಖ ಕೊಡ್ತಾ ಇದ್ದಾನಲ್ಲಿ ಭಗವಂತ. ಈ ಚೇತನ ಸುಖ ಪಟ್ಟರೆ ಭಗವಂತನಿಗೇನು ಲಾಭ? ಅವನಿಗೇನು ಲಾಭವೂ ಇಲ್ಲ, ನಷ್ಟವೂ ಇಲ್ಲ. ಕೇವಲ ಚೇತನ ಸಂತೋಷಕ್ಕೋಸ್ಕರವಾಗಿ, ಚೇತನರ ತನ್ನಿಂದ ಸೃಷ್ಟರಾದ ಚೇತನರ ಸಾಧನಕ್ಕೋಸ್ಕರವಾಗಿ ಇಂತಹ ಅನಂತ ರೂಪಗಳಿಂದ ಈ ಎಲ್ಲ ವ್ಯಾಪಾರಗಳನ್ನು ಆಡುವುದನ್ನು, ನೋಡುವುದನ್ನು, ಬೇಡುವುದನ್ನು, ನೀಡುವುದನ್ನು ಎಲ್ಲ ತಾನೇ ಅಲ್ಲಲ್ಲಿ ಇದ್ದು ಆ ವ್ಯಾಪಾರಗಳನ್ನು ಮಾಡ್ತಾನೆ. ಬೆರಗಾಗಿ ಅಂತಾರೆ. ಏನು ಆಶ್ಚರ್ಯ ಗೊತ್ತಾ? ಇಷ್ಟೆಲ್ಲ ಅವನು ಮಾಡಿಸ್ತಾನೆ, ಆದರೂ ಕೂಡ ನಾನಿಷ್ಟೆಲ್ಲ ಮಾಡುತ್ತಾ ಇದ್ದರೆ ನನ್ನನ್ನು ಈ ಜನ ತಿಳಿಯೋಲ್ಲ. ಏನಪ್ಪ ಬಂಧಕ ಶಕ್ತಿ ನೋಡ್ರಿ ಭಗವಂತನು. ಮತ್ತು ನಾನು ಮಾಡಿದೆ, ನಾನು ನೋಡಿದೆ, ನಾನು ನೀಡಿದೆ, ನಾನು ಮಾತನಾಡಿದೆ, ನಾನು ಪ್ರವಚನ ಮಾಡಿದೆ, ನಾನು ಕೇಳಿದೆ. ನಮಗೆಲ್ಲ ನಾನು ನಾನು ನಾನು, ಈ ನಾನೇ ನಮಗೆ ಬಂಧಕವಾಗತಕ್ಕಂಥದ್ದಾಗ್ತದೆ. ಆ ನಾನು ಕಳ್ಕೋಬೇಕಾದ್ರೆ ಈ ಎಲ್ಲಿಯವರೆಗೆ, ಅದಕ್ಕೆ ಕನಕದಾಸರು ಸಭೆಯಲ್ಲಿ ಒಂದು ದಿವಸ ಒಂದು ಮಾತು ಹೇಳಿದರು, ಮೋಕ್ಷಕ್ಕೆ ಯಾರು ಹೋಗಬಹುದು? ಅವರು ಹೋಗಬಹುದಾ, ಇವರು ಹೋಗಬಹುದಾ? ಯಾರೂ ಇಲ್ಲ ಅಂತಾರೆ. ಕಡೆಗೆ ವ್ಯಾಸರಾಜರು ಹೋಗಬಹುದಾ? ಇಲ್ಲ ಅಂದ್ಬಿಟ್ಟ ಕನಕಪ್ಪ. ಮತ್ತು ಯಾರು ಹೋಗಬಹುದು ಅಂದರೆ ಕಡೆಗೆ ಕನಕದಾಸರು ಹೇಳಿದರು, ನಾನು ಹೋದರೆ ಹೋಗಬಹುದು. ಅಂದರೆ ವ್ಯಾಸರಾಜರು ಹೋಗೋದಿಲ್ಲಂತೆ, ತಾನು ಮೋಕ್ಷಕ್ಕೆ ಹೋಗ್ತಾನಂತೆ. ಅಲ್ಲಿದ್ದ ಪಂಡಿತ ವರ್ಗೆಲ್ಲ ರೇಗಿತು ಕನಕದಾಸರ ಮೇಲೆ. ವ್ಯಾಸರಾಜರಿಗೆ ಆ ಮಾತು ಅರ್ಥ ಆಯಿತು. ವ್ಯಾಸರಾಜರು ನಗುತ್ತಾ ಪಂಡಿತರಿಗೆ ಹೇಳಿದರು, ಕನಕದಾಸರು ಹೇಳಿದ್ದು ನಾನು ಹೋಗ್ತೇನೆ ಅಂತಲ್ಲ, ಯಾರಿಗೆ ನಾನು ಹೋದರೆ ಅವರು ಮೋಕ್ಷ. ಎಲ್ಲಿ ತನಕ ನಾನು ಅನ್ನೋದನ್ನು ನಾವು ಬಿಡೋದಿಲ್ಲವೋ, ನೀನು ಅನ್ನುವುದನ್ನು ಭಗವಂತನನ್ನು ತಿಳಿಯೋದಿಲ್ಲವೋ ಅಲ್ಲಿವರೆಗೆ ಮೋಕ್ಷಕ್ಕೆ ಹೋಗಲಿಕ್ಕಾಗಲ್ಲ. ಎಲ್ಲ ಭಗವಂತನ ವ್ಯಾಪಾರ, ನೋಡುವುದು, ಮಾತನಾಡುವುದು, ನೀಡುವುದು ಎಲ್ಲ ಅವನ ವ್ಯಾಪಾರ ಅಂತ ಎಲ್ಲಿವರೆಗೆ ನಾವು ತಿಳಿಯಲ್ಲವೋ ಅಲ್ಲಿಯವರೆಗೆ ಮೋಕ್ಷಕ್ಕೆ ಹೋಗಲ್ಲ ಅನ್ನುವುದು ಕನಕದಾಸರ ಅಭಿಪ್ರಾಯ ಅಂತ ವ್ಯಾಸರಾಜರು ಏನು ತಿಳಿಸಿ ಹೇಳಿದರೋ ಅದೇ ಅಭಿಪ್ರಾಯವನ್ನು, ನಾನು ಅನ್ನುವುದನ್ನು, ಅಹಂಕಾರವನ್ನು ಕಳೆದುಕೊಳ್ಳುವುದಕ್ಕೋಸ್ಕರವಾಗಿ ನಾವು ಭಗವಂತನ ವ್ಯಾಪಾರಗಳನ್ನು ಹೀಗೆ ಚಿಂತಿಸಬೇಕು. ಅವನು ಮಾಡ್ತಾ ಇದ್ದಾನೆ, ಅವನು ನೋಡ್ತಾ ಇದ್ದಾನೆ, ಅವನು ನೀಡ್ತಾ ಇದ್ದಾನೆ, ಅವನು ಮಾತನಾಡುತ್ತಾ ಇದ್ದಾನೆ, ಇದೆಲ್ಲ ಅವನ ವ್ಯಾಪಾರ. ನಾಹಂಕರ್ತ ಹರಿಃಕರ್ತ ತತ್ಪೂಜಾ ಕರ್ಮಚಾಖಿಲಂ ಅನ್ನುವ ಅನುಸಂಧಾನ ನಮಗೆ ಕ್ಷಣ ಕ್ಷಣಕ್ಕೆ ಬರ್ತಾ ಇರಬೇಕು. ಕ್ಷಣ ಕ್ಷಣಕ್ಕಿಲ್ಲ, ಯಾವಾಗಲಾದರೂ, ದಿನಕ್ಕೂ ಒಮ್ಮೆ ಆದರೂ, ಎರಡು ಸಲ ಆದರೂ ಕೂಡ ಇದು ನಮಗೆ ಬರ್ತಾ ಹೋದರೆ ಈ ಬಂಧನ ಕಳಚಾಡ್ತಾ ಹೋಗ್ತದೆ. ಭಗವಂತನ ಈ ಗುಣಾನುಸಂಧಾನದಿಂದ ನಮ್ಮ ಬಂಧನ ಸಡಲಾಗ್ತಾ ಹೋಗ್ತದೆ. ಅದರ ವಿಚಾರ ವಿಸ್ತಾರವಾಗಿ ಮುಂದೆ ಅವರು ತಿಳಿಸಿ ಹೇಳ್ತಾರೆ. ಮತ್ತೆ ಅಲ್ಲಿ ಅದನ್ನು ಹೇಗೆ ಬಂಧನ ಸಡಲಾಗ್ತದೆ ಈ ಚಿಂತನೆಯಿಂದ ಅನ್ನುವುದನ್ನು ಮುಂದಿನ ಕೆಲವು ಪದ್ಯಗಳ ನಂತರ ತಿಳಿಸ್ತಾರೆ. ಅವರು ಸಾಧನ ಇದನ್ನೇ ಹೇಳ್ತಾರೆ. ಜಗನ್ನಾಥದಾಸರು ಅನೇಕ ಸಲ ಇದನ್ನೇ ಹೇಳ್ತಾರೆ. ಎಲ್ಲಿವರೆಗೆ ನಾನು ಕಳ್ಕೊಳ್ಳೋದಿಲ್ಲವೋ, ಎಲ್ಲಿವರೆಗೆ ಭಗವಂತನ ವ್ಯಾಪಾರ ಅಂತ ತಿಳಿಯೋದಿಲ್ಲವೋ ಅಲ್ಲಿಯವರೆಗೆ ಬಂಧ ಕಳಚೋಲ್ಲ. ಇದೇ ಭಗವಂತನ ಸ್ಮೃತಿ, ಇದೇ ಭಗವಂತನ ಸ್ಮೃತಿಯಿಂದ ನಮಗೆ ಸಂಸಾರದ ಬಂಧನ ಕಳಚಿಕೊಂಡು ನಾವು ಮುಕ್ತರಾಗಲಿಕ್ಕೆ ಸಾಧ್ಯ ಅನ್ನುವುದನ್ನು ನಮಗೆ ಚಿಂತನೆಗೆ ಕೊಡ್ತಾರೆ. ಬಂಧನ ನಮಗೆ ಸಡಲಾಗಬೇಕಾದರೆ ಭಗವಂತ ಎಲ್ಲ ವ್ಯಾಪಾರಗಳನ್ನು ಅವರವರಲ್ಲಿ ನಿಂತು ಅವರವರ ಯೋಗ್ಯತೆಗೆ ಅನುಗುಣವಾಗಿ ಅವರವರ ಕರ್ಮಾನುಸಾರವಾಗಿ ಮಾತನಾಡ್ತಾನೆ, ನೋಡ್ತಾನೆ, ಆಡ್ತಾನೆ, ಕೊಡ್ತಾನೆ, ಸ್ವೀಕಾರ ಮಾಡ್ತಾನೆ. ಎಂಥ ಅದ್ಭುತವಾದ ಬೆರಗಾಗಿ ಇದನ್ನು ತಿಳಿಬೇಕು ನಾವು. ಅವನ ಈ ವ್ಯಾಪಾರ ತಿಳಿದು ನಾವು ಬೆರಗಾಗಬೇಕು. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಚೈವ ಅನ್ಯಃ ಶೃಣೋತಿ ಗೀತೆಯಲ್ಲಿ ಕೃಷ್ಣ ಹೇಳುವಾಗ ಅಂತಾನೆ, ಪ್ರತಿಯೊಂದು ಭಗವಂತನ ವ್ಯಾಪಾರ ಆಶ್ಚರ್ಯ, ಪ್ರತಿಯೊಂದು ವ್ಯಾಪಾರ ಅವನ ಆಶ್ಚರ್ಯ.
ಆಶ್ಚರ್ಯ ಉಪಾಖ್ಯಾನ ಅಂತಲೇ ಭಾಗವತದಲ್ಲಿ ಬರ್ತದೆ. ಬಹಳ ಆಶ್ಚರ್ಯಕರವಾದ ಇಂತಹ ಭಗವಂತನ ಈ ವ್ಯಾಪಾರಗಳನ್ನು ಆಶ್ಚರ್ಯದಿಂದ ತಿಳಿದು ನಾವು ಆಶ್ಚರ್ಯಪಟ್ಟು ಜೊತೆಯಲ್ಲಿ ಆನಂದಪಟ್ಟಾಗ ಅದು ನಮಗೆ ಸಂಸಾರದ ಬಂಧನವನ್ನು ಸಡಿಲು ಮಾಡ್ತದೆ. ಹೀಗೆ ಭಗವಂತನನ್ನು ನಾವು ತಿಳಿಯಬೇಕು ಅನ್ನುವ ಚಿಂತನೆಯನ್ನು ಕೊಡ್ತಾ ಅಂತಾರೆ. ಅಬ್ಬರದ ಹೆದ್ದೈವನಿವ ಮತ್ತೊಬ್ಬರನ್ನು ಲೆಕ್ಕಿಸನು, ಲೋಕದೊಳೊಬ್ಬನೇ ತಾ ಬಾಧ್ಯ ಬಾಧಕನಾಹ ನಿರ್ಭೀತ ಎನ್ನುವುದಾಗಿ ಮತ್ತೆ ಅದನ್ನು ಗಟ್ಟಿ ಮಾಡ್ತಾರೆ ಮುಂದಿನ ಮೂರು ಸಾಲುಗಳಲ್ಲಿ. ಅದೇನು ಅವನ ಚಿಂತನೆ. ಮುಂದಿನ ಆ ಪದ್ಯದ ಚಿಂತನೆಯನ್ನು ನಾವು ನಾಳಿನ ದಿನ ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.